Hi, I'm Kaviraj from scoring target dot com. In today's session, we are going to discuss S S L C all subject model question papers of Mysore district. ಆತ್ಮೀಯ ವಿದ್ಯಾರ್ಥಿಗಳ, ಇವತ್ತಿನ ತರಗತಿಯಲ್ಲಿ ನಾವು ಮೈಸೂರಿನ ಡಿಸ್ಟ್ರಿಕ್ಟ್ನ ಒಂದು ಸಂಪನ್ಮೂಲ ವ್ಯಕ್ತಿಗಳು ಆ, ರಚನೆ ಮಾಡಿದಂಥ ಎಲ್ಲ ವಿಷಯಗಳ ಎರಡೆರಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಇಲ್ಲಿ ಪ್ರತಿಯೊಂದು ವಿಷಯದ ಎರಡು ಸೆಟ್ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಮೈಸೂರು ಜಿಲ್ಲೆಯ ಎಲ್ಲ ಸಂಪನ್ಮೂಲ ಶಿಕ್ಷಕರು ಈ ಒಂದು ಸ್- ಆ, ಕಾರ್ಯವನ್ನು ಮಾಡಿರ್ತಾರೆ. ಸೊ ಅವರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸುವ ಮೂಲಕ, ಅವರಿಗೆ ಒಂದು thanks ಅನ್ನು ಹೇಳೋ ಮೂಲಕ, ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ, ಈ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಅದರ ಲಿಂಕ್ ಕಾಮೆಂಟ್ ಬಾಕ್ಸ್ ಹಾಕಿರ್ತೀನಿ. ಸೊ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬಹುದು. ಜೊತೆಗೆ ಈಗಾಗಲೇ ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಟಂತ ಪ್ರತಿಯೊಂದು ವಿಷಯಕ್ಕೆ ನಾಲ್ಕು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಅವುಗಳ ಕೀ ಆನ್ಸರ್ ಕೂಡ ನಾವು ಪ್ರಿಪೇರ್ ಮಾಡಿದ್ವಿ. ಅವುಗಳ ಲಿಂಕ್ ಕೂಡ ಕಾಮೆಂಟ್ ಬಾಕ್ಸ್ ಇರುತ್ತೆ. ಜೊತೆಗೆ ಎಸ್ ಎಸ್ ಎಲ್ ಸಿಯ ಪ್ರಿಪರೇಟರಿ ಎಕ್ಸಾಮ್, ಬೇರೆ ಬೇರೆ ಡಿಸ್ಟಿಕಲ್ಲಿ ನಡೆದಂಥ ಪ್ರಿಪರೇಟರಿ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ ಕೂಡ ಲಿಂಕ್ ಇರುತ್ತೆ. ಸೊ ನೀವು ಅವುಗಳನ್ನ ಡೌನ್ಲೋಡ್ ಮಾಡ್ಕೋಬೋದು. ಇವತ್ತು ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಕ್ಕಂಥ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ, ಆ, ಈ ವಿಡಿಯೋನ ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆ, ನಮ್ಮ ಸ್ಕೋರಿಂಗ್ ಟಾರ್ಗೆಟ್ ಡಾಟ್ ಕಾಮ್ ವೆಬ್ಸೈಟ್ಗೆ ಹೋಗ್ತೀರಾ. ಅಲ್ಲಿ download S S L C question papers by linking on the following links links ಅಂತ ಇರುತ್ತೆ. ಇಲ್ಲಿ ನೋಡಿ, Kannada model question paper one ಅಂತಿದೆ. ಅದರ ಕೆಳಗಡೆ Kannada model question model paper two ಅಂತ ಇದೆ. ಸೊ ನಿಮ್ಗೆ ಯಾವ್ದು ಪೇಪರ್ ಬೇಕಾಗಿರುತ್ತೆ ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ನಿಮಗೆ ಇಂಗ್ಲೀಷ್ನ ಮಾಡೆಲ್ ಒಂದು ಬೇಕಾಗಿದ್ರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಆ, ಒಂದೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಆಗುತ್ತೆ. ಇಲ್ಲ, ಹೀಗೆ ಪ್ರತಿಯೊಂದು ವಿಷಯದಲ್ಲಿ ಹಿಂದಿ ಎರಡು ಮಾಡೆಲ್ ಸೆಟ್ ಇವೆ. ಆಮೇಲೆ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಎರಡು ಸೆಟ್ಟು, ಸೈನ್ಸ್ಗೆ ಸಂಬಂಧಪಟ್ಟಂತೆ ಎರಡು ಸೆಟ್ ಪ್ರಶ್ನೆ ಪತ್ರಿಕೆ, ಆನಂತರ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತ ಎರಡು, ಒಟ್ಟಾರೆ ಆರು ವಿಷಯಗಳು ಹನ್ನೆರಡು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆಗಳು, ಆ, ಈ ಪ್ರಶ್ನೆ ಪತ್ರಿಕೆನ ಡೌನ್ಲೋಡ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇದರಿಂದ ಸಾಕಷ್ಟು ಪ್ರಶ್ನೆಗಳು ಆ್ಯನ್ಯುವಲ್ ಎಕ್ಸಾಮ್ಗೆ ರಿಪೀಟ್ ಆಗ್ಬೋದು. ಯಾಕಂದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳು ಆ ಈ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಂದ್ಕೊಂಡೇ ರಚನೆ ಮಾಡಿ ಇರೋದ್ರಿಂದ ಸೊ ಪ್ರತಿಯೊಂದು ಪ್ರಶ್ನೆಗಳು ಕೂಡ ತಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ. ಈಗ ನಾನು ಸ್ಕ್ರೀನ್ ಮೇಲೆ ನಿಮಗೆ ಪ್ರಶ್ನೆ ಪತ್ರಿಕೆ ತೋರಿಸ್ತಾ ಇದ್ದೀನಿ. ಇದು ಆ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಲು ತಮಗೆ ಮೂರು ಗಂಟೆ ಹದಿನೈದು ನಿಮಿಷಗಳ ಒಂದು ಸಮಯಾವಕಾಶ ಇರುತ್ತೆ. ಆ, ಇಲ್ಲಿ ಗರಿಷ್ಠ ಅಂಕಗಳು ಎಷ್ಟಿರುತ್ತೆ? ನೂರು ಅಂಕ ಇರುತ್ತೆ. ತಮಗೆ ಇದೆಲ್ಲ ಗೊತ್ತಿದೆ. ಇಲ್ಲಿ ಪ್ರಶ್ನೆಗಳು ನೋಡಿ, ಮೊದಲ ಆರು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ಅವುಗಳನ್ನು ನೀವು ಪ್ರಿಪೇರ್ ಮಾಡ್ಕೋಬಹುದು. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಗೆ ಹೈಲೈಟ್ಸ್ ತೋರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಸುಮಾರು ಹನ್ನೆರಡು ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಎಲ್ಲ ಪ್ರಶ್ನೆ ಪತ್ರಿಕೆನ ಇಲ್ಲಿ ನಿಮಗೆ ಸಾಲ್ವ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಇದರ ಕೀ ಆನ್ಸರ್ಗಳನ್ನ ಪ್ರೊವೈಡ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಮೊದಲನೇ ಒಂದು ಪ್ರಶ್ನೆ ಏನಿದೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅನುನಾಸಿಕಗಳ ಸಂಖ್ಯೆ ಅಂತ ಇದೆ. ಇಲ್ಲ ಆಪ್ಷನ್ ಎ ಐದು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಒಂಬತ್ತು. ಸೊ ಈ ಥರದ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ. ಅದಾದ ನಂತರ ಮೇನ್ ಕ್ವಶನ್ ನಂಬರ್ ಟು ಏನಿದೆ, ಇಲ್ಲಿ ನಿಮಗೆ ನಾಲ್ಕು ಪ್ರಶ್ನೆಗಳಿರುತ್ತೆ ಒಂದೊಂದು ಅಂಕದ್ದು. ಆಮೇಲೆ ಮೂರನೇ ಪ್ರಶ್ನೆ ಮೇನ್ ಕ್ವಶನ್ ನಂಬರ್ ಥರ್ಡಲ್ಲಿ ಏನಿದೆ, ಒಂದೊಂದು ವಾಕ್ಯದ ಏಳು ಪ್ರಶ್ನೆಗಳಿರುತ್ತೆ. ಅಂದರೆ ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು, ಅಶೋಕ್ ಪೈರವರ ವೃತ್ತಿ ಯಾವುದು, ಈ ಥರದ ಪ್ರಶ್ನೆಗಳು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಒಟ್ಟಾರೆ ನಮಗೆ ಹತ್ತಿರುತ್ತೆ. ಅವುಗಳಲ್ಲಿ ಹದಿನೆಂಟನೇ ಪ್ರಶ್ನೆ ನೋಡಿ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳ್ಯಾವುದು, ಆಮೇಲೆ ರಾಹೀಲನ ಮುದುಕಿಯ ಸೊಸೆಗೆ ಚಿಕಿತ್ಸೆ ನೀಡಿದ ಬಗ್ಗೆ. ಸೊ ಈ ಥರದ ಪ್ರಶ್ನೆ ಇರುತ್ತೆ. ಎರಡು ಅಂಕದ ನಂತರ ಕವಿ ಪರಿಚಯ ಇದೆ. ಆಮೇಲೆ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯೋದಿದೆ. ಆಮೇಲೆ ನಮಗೆ ಅಲಂಕಾರಗಳನ್ನ ಬರೆಯೋದಿದೆ, ಗಾದೆಗಳ ಮಹತ್ವ ಇದೆ, ಆ ಸಂದರ್ಭದಲ್ಲಿ ಸ್ವಾರಸ್ಯಗಳನ್ನ ಬರೆಯೋದು, ಆ ಪದ್ಯವನ್ನು ಪೂರ್ಣಗೊಳಿಸೋದು. ಸೊ ಅದಾದ ನಂತರ ಗದ್ಯ ಆ ಸಾರಾಂಶವನ್ನು ಬರೆಯೋದು. ನಾಲ್ಕು ಅಂಕದ ಪ್ರಶ್ನೆಗಳಿವೆ. ಅಂದರೆ ಎಂಟತ್ತು ವಾಕ್ಯದಲ್ಲಿ ಬರೀಬೇಕಾದಂಥ ನಾಲ್ಕು ಅಂಕದ ಪ್ರಶ್ನೆ ಇವೆ. ಅದಾದ ನಂತರ ಒಂದು ಪ್ಯಾಸೇಜ್ ಗದ್ಯ ಭಾಗವನ್ನು ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರ ಕೊಡೋದಿದೆ. ಆಮೇಲೆ ಲೆಟರ್ ರೈಟಿಂಗ್ ಇದೆ. ಲೆಟರ್ ರೈಟಿಂಗ್ ಆದ ನಂತರ ಎಸ್ಸೆ ರೈಟಿಂಗ್. ಇದೇ ಥರ ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲಿ ಎರಡು ತೋರಿಸ್ತಾ ಇದೆ ಸ್ಕ್ರೀನ್ ಮೇಲೆ. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು. ಈ ಪ್ರಶ್ನೆ ಪತ್ರಿಕೆ ಕೂಡ ಸೇಮ್ ಆಗಿ ನೂರು ಅಂಕದಿರುತ್ತೆ. ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಸೊ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕೂಲಂಕುಷವಾಗಿ ಪ್ರತಿಯೊಂದು ಪ್ರಶ್ನೆಗಳನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಪ್ರಶ್ನೆಗಳ ಉತ್ತರ ನಿಮಗೆ ಒಂದು ಗೊತ್ತಿಲ್ಲ ಅಂದರೆ ನಿಮ್ಮ ಶಾಲೆ ಇರ್ತಕ್ಕಂಥ ವಿಶೇಷ ಶಿಕ್ಷಕರೊಂದಿಗೆ ಚರ್ಚೆ ಮಾಡಿ ಯಾವ ಪ್ರಶ್ನೆ ಉತ್ತರ ಗೊತ್ತಿಲ್ಲ ಅಲ್ಲಿಂದ ಪಡ್ಕೋತಕ್ಕಂಥ ಪ್ರಯತ್ನ ತಾವು ಮಾಡ್ಬೋದು. ಇದು ಎರಡು ಪ್ರಥಮ ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ಈಗ ನಾವು ನೋಡ್ತಿರೋದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಪ್ರಶ್ನೆ ಪತ್ರಿಕೆ. ಇದು ಮಾಡೆಲ್ ಒನ್ ಇದೆ ಮತ್ತು ಇಲ್ಲಿ ನಾನು ತೋರಿಸ್ತಿರೋದು ಮಾಡೆಲ್ ಟು. ಈ ಮಾಡೆಲ್ ಟು ಇಂಗ್ಲೀಷ್ನ ಒಂದು ಪ್ರಶ್ನೆ ಪತ್ರಿಕೆ ಏನಿರುತ್ತೆ ನಿಮಗೆ ಇದು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ ಮತ್ತು ಈ ಪ್ರಶ್ನೆ ಪತ್ರಿಕೆ ಬಿಡಿಸಲು ಸಮಯ ನಿಮಗೆ ಮೂರು ಗಂಟೆ ಮಾತ್ರ ಇರುತ್ತೆ. ನಮ್ಮ ಪ್ರಥಮ ಭಾಷೆ ಕನ್ನಡಕ್ಕೆ ಮೂರು ಗಂಟೆ ಹದಿನೈದು ನಿಮಿಷ ಇರುತ್ತೆ. ಬಟ್ ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ತೃತೀಯ ಭಾಷೆ ಹಿಂದಿಗೆ ಮೂರು ತಾಸು ಮಾತ್ರ ಇರುತ್ತೆ. ಆ ಇಂಗ್ಲೀಷ್ನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲ ನಾಲ್ಕು ಪ್ರಶ್ನೆಗಳು ತಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅಂದರೆ ಒಂದು ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂಥದ್ದು, ಒಂದು ಲ್ಯಾಂಗ್ವೇಜ್ ಫಂಕ್ಷನ್, ಒಂದು ಇನ್ಫಿನಿಟಿವ್ ಸಂಬಂಧಪಟ್ಟಂತೆ, ಇನ್ನೊಂದು ಇಫ್ ಕ್ಲಾಸ್ಗೆ ಸಂಬಂಧಪಟ್ಟಂಥ ನಾಲ್ಕು ಪ್ರಶ್ನೆಗಳಿರುತ್ತೆ. ಇಲ್ಲಿ ಒಂದು ಪ್ರಶ್ನೆ ನಾವು ನೋಡ್ಬೋದು, ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. Choose the appropriate question tag for the statements ಅಂತ ಇದೆ. ಇಲ್ಲಿ ನೋಡಿ, Suresh plays music very well ಅಂತ ಇದೆ. ಇದರದ ಕ್ವಶನ್ ಟ್ಯಾಗ್ ಕೇಳ್ತಾ ಇದ್ದಾರೆ. ಸೊ ಕ್ವಶನ್ ಟ್ಯಾಗ್ ಏನಾಗ್ಬೋದು? ಈ ಪ್ಲೇಸ್ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ. ಸೊ ನಮ್ಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದಾಗ ಡೂ ಅಥವಾ ಡಸ್ ಅನ್ನು ತೆಗೆದುಕೊಂಡು ನಾವು ಕ್ವಶನ್ ಟ್ಯಾಗ್ ಅನ್ನು ಮಾಡ್ತೀವಿ. ಸೊ do ಮತ್ತು ಡಸ್ ಇರ್ತಕ್ಕಂಥದ್ದು ಆಪ್ಷನ್ ಇಲ್ಲಿ ಇರೋದು ಎರಡು, ಬಿ ಮತ್ತು ಡಿ. ನೋಡಿ, ಆ ಯಾವ್ದಾಗ್ಬೋದು? ಡಸಂಟ್ ಹೀನಾ ಅಥವಾ ಡಿ ಅಲ್ಲಿ ಡಸ್ ಹೀನಾ? ನಮಗೆ ಡಸಂಟ್ ಹಿ ಆಗುತ್ತೆ ಆಪ್ಷನ್ ಬಿ, ಯಾಕಂದ್ರೆ ಪಾಸಿಟಿವ್ ಸ್ಟೇಟ್ಮೆಂಟ್ ಇದೆ. ಅದ ಆದ ನಂತರ ಎರಡನೇ ಪ್ರಶ್ನೆ ನೋಡಿ, Read the given conversation and choose the language function ಅಂತ ಕೇಳಿದ್ದಾರೆ. ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ನಾವು ಸೆಲೆಕ್ಟ್ ಮಾಡಬೇಕಂದ್ರೆ ಕೊಟ್ಟಂಥ ಸೆಂಟೆನ್ಸ್ ಏನಿದೆ ಡೈಲಾಗಲ್ಲಿ ಆ ಒಂದು ಸೆಂಟೆನ್ಸ್ ಅನ್ನು ನೋಡಿಕೊಂಡ್ರೆ ನಮಗೆ ಅರ್ಥ ಆಗುತ್ತೆ.
If you don't mind could I use your mobile ಅಂತ ಇದೆ. ಅಂದರೆ ನೀವು ಏನು ಅನ್ಕೊಳ್ಳಲ್ಲ ಅಂದರೆ ನಾನು ನಿಮ್ಮ ಮೊಬೈಲನ್ನು ಬಳಸಬಹುದಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಲ್ಯಾಂಗ್ವೇಜ್ ಫಂಕ್ಷನ್ ಏನಾಗ್ಬೋದು? ಎ ಗಿವಿಂಗ್ ಡೈರೆಕ್ಷನ್, ಡೈರೆಕ್ಷನ್ ಅಂತೂ ಆಗೋದಿಲ್ಲ. ಬಿ ಆಫರಿಂಗ್ ಹೆಲ್ಪ್, ಹೆಲ್ಪ್ ನೀಡ್ತಾ ಇದ್ದಾರೆ ಅಂತ. ಇಲ್ಲಿ ನೀಡ್ತಾ ಇಲ್ಲ, ತೆಗೆದುಕೊಳ್ತಾ ಇದ್ದೀವಿ. ಇನ್ನು ಸಿ ಸೀಕಿಂಗ್ ಪರ್ಮಿಷನ್ ಇದೆ, ಡಿ ಎಕ್ಸ್ಪ್ರೆಸಿಂಗ್ ಅಗ್ರಿಮೆಂಟ್ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಸೀಕಿಂಗ್ ಪರ್ಮಿಷನ್. ಅಂದರೆ ನೀವೇನು ಅನ್ಕೊಳ್ಳ ಅಂದ್ರೆ ನಾನು ನಿಮ್ಮ ಮೊಬೈಲನ್ನು ಯೂಸ್ ಮಾಡ್ಬೋದಾ ಅಂತ ಅವ್ರಿಗೆ ನಾವು ಕೇಳ್ತಾ ಇದ್ವಿ. ನಿಮ್ಮ ಮೊಬೈಲ್ ಅಂತ ತೆಗೆದುಕೋಬೋದಾ, ತಗೋಬೋದಾ ಅಂದ್ರೆ ನಾವು ಪರ್ಮಿಷನ್ ಕೇಳ್ತಾ ಇದ್ವಿ. So seeking permission, seeking permission ಅಂದ್ರೇನು? ಮಾಹಿತಿಯನ್ನು ಪಡ್ಕೊಳ್ಳೋದು. ಸೊ ಈ ಥರದ ಪ್ರಶ್ನೆಗಳು ಇಲ್ಲಿ ಆ, ಸಾಕಷ್ಟು ಇರುತ್ತೆ. ನಾಲ್ಕು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇದಾದ ನಂತರ ಮೇನ್ ಕ್ವಶನ್ ನಂಬರ್ ಟೂ ಏನಿದೆ, do as A director ಸಂಬಂಧಪಟ್ಟಂತ ಪ್ರಶ್ನೆ ಇರುತ್ತೆ. ಒಟ್ಟಾರೆ ಹನ್ನೆರಡು ಪ್ರಶ್ನೆಗಳಿರುತ್ತೆ. ಇಲ್ಲಿ which one of the following words has two syllable ಅಂತ ಪ್ರಶ್ನೆ ಇದೆ. ಅಂದ್ರೆ ಕೊಟ್ಟಂತ ಪದಗಳಲ್ಲಿ ಎರಡು ಸಿಲೆಬಲ್ ಇರುವಂತ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಫ್ರೀ, ಪೆನ್ಸಿಲ್, ಪ್ರಿನ್ಸಿಪಾಲ್, ಸ್ಕೂಲ್. ಇಲ್ಲಿ ಪೆನ್ಸಿಲ್ ಅಲ್ಲಿ ಎರಡು ಸಿಲೆಬಲ್ ಇದೆ. So this is the right answer. Next ಆರನೇ ಪ್ರಶ್ನೆಯಲ್ಲಿ ನಮಗೆ ಕೋಲೋಕೇಟಿವ್ ವರ್ಡ್ ಅನ್ನು ಕೇಳಿದ್ದಾರೆ. ಎ ಕಾಲಮಲ್ಲಿ ವೊರಾಸಿಸ್ ಇದೆ. ಸೊ ವೊರಾಸಿಸ್ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಲ್ಲಿ ಬಂದಂತ ವರ್ಡ್ ಇದೆ. So voracious reader is the right answer. ಇದು ಕೋಲೋಕೇಟಿವ್ ಆಗುತ್ತೆ. ಈ ತರ ನೀವು ಪ್ರತಿಯೊಂದು ಪ್ರಶ್ನೆಗಳನ್ನ ನೀವು ನೋಡ್ತಾ ಹೋಗ್ಬೋದು. ಜೊತೆಗೆ ನಾನು ಈ ಇಂಗ್ಲಿಷ್ ವಿಷಯದ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರನ್ನು ನೆಕ್ಸ್ಟ್ ವಿಡಿಯೋಲಿ ಮಾಡ್ತೀನಿ. ನೀವು ಒಂದು ಕಾಮೆಂಟ್ ಬಾಕ್ಸಲ್ಲಿ ಈ ಎರಡು ಮಾದರಿ ಪ್ರಶ್ನೆ ಪತ್ರಿಕೆ ನಮ್ಗೆ ಕೀ ಆನ್ಸರ್ ಬೇಕು ಅಂತ ನೀವು ಒಂದು ಸಜೆಸ್ಟ್ ಕೊಟ್ಟರೆ, ಜಾಸ್ತಿ ಸಂಖ್ಯೆಯಲ್ಲಿ ಕಾಮೆಂಟ್ ಬಂದರೆ ಖಂಡಿತವಾಗ್ಲೂ ಈ ಎರಡು ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇದು ಇಂಗ್ಲೀಷಿನ ಎರಡು ಪ್ರಶ್ನೆ ಪತ್ರಿಕೆ ಅದು. ಸೊ ಈಗ ನೆಕ್ಸ್ಟ್ ನಾವೀಗ ತೃತೀಯ ಭಾಷೆ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆ ನೋಡ್ತಾ ಇದ್ದೀವಿ. ಆ, ಇದು ತೃತೀಯ ಭಾಷೆ ಹಿಂದಿ, ಅಂಕಗಳು ಎಂಬತ್ತು. ಸೇಮ್ ಇದಕ್ಕೆ ಇದಕ್ಕೂ ಕೂಡ ಮೂರು ಗಂಟೆನೇ ಸಮಯ ಇರುತ್ತೆ. ಮೊದಲ ಎಂಟು ಪ್ರಶ್ನೆಗಳು ತಮಗೆ ಮಲ್ಟಿಪಲ್ ಚಾಯ್ಸ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಖರೀದನ ಕಾ ವಿರುದ್ಧಾರ್ಥಕ ಶಬ್ದ ಅಂದ್ರೆ ಖರೀದನ ಈ ಪದದ ಒಂದು ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಆಪ್ಷನ್ಗಳನ್ನ ನೋಡ್ತಾ ಹೋಗ್ಬೋದು. ಇಲ್ಲಿ ಮೊದಲ ನಾಲ್ಕು ಎಂಟು ಪ್ರಶ್ನೆಗಳಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರುತ್ತೆ. ಇದಾದ ನಂತರ ಮೇನ್ ಕ್ವಶನ್ ನಂಬರ್ ಸೆಕೆಂಡಲ್ಲಿ ಒಂದೊಂದು ಅಂಕದ ನಾಲ್ಕು ಪ್ರಶ್ನೆಗಳು ಅನುರೂಪಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಇರುತ್ತೆ. ಮೇನ್ ಕ್ವಶನ್ ನಂಬರ್ ತ್ರೀಯಲ್ಲಿ ಒಂದೊಂದು ಅಂಕದ್ದು ನಾಲ್ಕು ಪ್ರಶ್ನೆಗಳಿರುತ್ತೆ. ಆಮೇಲೆ ಎರಡು ಅಂಕದ್ದು ಎಂಟು ಪ್ರಶ್ನೆಗಳು ಆರು ಇರುತ್ತೆ. ಸೊ ಅದಾದ ನಂತರ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಪ್ರಶ್ನೆ ಇರುತ್ತೆ. ಸೊ ಈ ಥರ ನಾವು ಪ್ರಶ್ನೆ ಪತ್ರಿಕೆಯನ್ನು ಒಂದೊಂದಾಗಿ ಕೂಲಂಕುಷವಾಗಿ ಡೌನ್ಲೋಡ್ ಮಾಡ್ತಾ ನೀವು ಅಬ್ಸರ್ವ್ ಮಾಡ್ಬೋದು. ಇದರ ಜೊತೆಗೆ ಇಲ್ಲಿ ಮಾಡೆಲ್ ಟು ಕೂಡ ತೋರಿಸ್ತಾ ಇದೀನಿ. ಅದು ಅಭ್ಯಾಸ ಪತ್ರಿಕಾ ಟೂ ಅಂತ ಇದೆ. ಇದು ಮಾಡೆಲ್ ಟೂ. ಸೊ ಈ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನ ನೋಡ್ಕೊಂಡಿವಿ. ಇದಾದ ನಂತರ ಈಗ ನಾವು ಲ್ಯಾಂಗ್ವೇಜ್ ಅನ್ನ ಮೂರು ಮುಗಿಸಿದ್ವಿ. ಒಂದು ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲಿಷ್, ತೃತೀಯ ಭಾಷೆ ಹಿಂದಿ. ಈಗ ನಾವು ಕೋರ್ ವಿಷಯಗಳಿಗೆ ಹೋಗ್ತಾ ಇದ್ವಿ. ಕೋರ್ ವಿಷಯಗಳಲ್ಲಿ ಮೊದಲನೇದಾಗಿ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ನ ಮೊದಲ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲಿ ನೀವು ಕಾಣ್ತಾ ಇದ್ರೆ ಸ್ಕ್ರೀನ್ ಮೇಲೆ. ಮ್ಯಾಥಮೆಟಿಕ್ಸ್ ಪ್ರಶ್ನೆ ಪತ್ರಿಕೆ ಬಿಡಿಸಲು ಮೂರು ಗಂಟೆ ಹದಿನೈದು ನಿಮಿಷ ಇರುತ್ತೆ. ಒಟ್ಟು ನಿಮ್ಮ ಆರು ಸಬ್ಜೆಕ್ಟ್ ಏನಿರುತ್ತೆ ಅದರಲ್ಲಿ ಪ್ರಥಮ ಭಾಷೆ ಮತ್ತು ಉಳಿದ ಕೋರ್ ವಿಷಯಗಳಿಗೆ ಮೂರು ಗಂಟೆ ಹದಿನೈದು ನಿಮಿಷ ಇರುತ್ತೆ. ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆಯ ವಿಷಯಗಳೇನಿರುತ್ತೆ ಅವಕ್ಕೆ ಮಾತ್ರ ಮೂರು ಗಂಟೆ ಇರುತ್ತೆ ಅಂತ ನಾನು ನೀವು ಕೇರ್ಫುಲ್ ಆಗಿ ನೆನಪಿಟ್ಕೋಬೇಕು. ಮತ್ತು ಪ್ರಥಮ ಭಾಷೆ ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇದ್ದರೆ ಉಳಿದ ವಿಷಯಗಳು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಮ್ಯಾಥಮೆಟಿಕ್ಸಲ್ಲಿ ಮೊದಲ ಒಂದು ಎಂಟು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ, ಐದು ಮತ್ತು ಆರರ ಮಸಾಅ ಏನು? ಆಪ್ಷನ್ ಎ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಒಂದು, ಆಪ್ಷನ್ ಡಿ ಮೂರು. ಸೊ ಈ ಥರದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಎಂಟು ಇರುತ್ತೆ. ಅದಾದ ನಂತರ ಬರ್ತಕ್ಕಂಥದ್ದು ಯಾವುದು? ಮೇನ್ ಕ್ವಶನ್ ನಂಬರ್ ಟೂ ಅಲ್ಲಿ ಕೆಳಗಿನ ಪ್ರಶ್ನೆಗಳನ್ನ ಉತ್ತರಿಸಿ ಅಂತ ಇದೆ. ಇದು ಒಂದೊಂದು ಅಂಕದ ಪ್ರಶ್ನೆ ಇರುತ್ತೆ. ಒಟ್ಟಾರೆ ಎಂಟು ಪ್ರಶ್ನೆಗಳು, ಎಂಟು ಅಂಕವನ್ನು ನೀವು ಪಡ್ಕೋತೀರಾ. ಇದರಲ್ಲಿ ಒಂದು ಪ್ರಶ್ನೆ ನೋಡಿ, ಎಪ್ಪತ್ತೆಂಟನ್ನು ಅವಿಭಾಜ್ಯ ಅಪ್ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ ಅಂತ ಇದೆ. ಸೊ ನಾವು ಈ ಥರ ಒಂದು ಎಂಟು ಪ್ರಶ್ನೆಗಳೇನಿರುತ್ತೆ, ಮಲ್ಟಿ ನಿಮ್ಗೆ ಒಂದೊಂದು ಅಂಕದ ನೇರವಾದ ಪ್ರಶ್ನೆ ಇರುತ್ತೆ. ಅದಾದ ನಂತರ ಮೇನ್ ಕ್ವಶನ್ ಬರೋ ಟೂ ತ್ರೀ ನೋಡಿ, ಇಲ್ಲಿ ಏನಿದೆ, ಕೆಳಗಿನ ಪ್ರಶ್ನೆಗಳನ್ನ ಉತ್ತರಿಸಿ. ಇದು ಎರಡು ಅಂಕದ ಎಂಟು ಪ್ರಶ್ನೆ ಮತ್ತು ಒಟ್ಟಾರೆ ಹದಿನಾರು ಅಂಕವನ್ನು ಈ ಸೆಕ್ಷನ್ನಿಂದ ನೀವು ಪಡ್ಕೋಬಹುದು. ಇಲ್ಲಿ ಈ ಸಮಾಂತರ ಶ್ರೇಣಿಯ ಮೂರು ಏಳು ಹನ್ನೊಂದು ಡ್ಯಾಶ್ ಈ ಪದ ಪದರ ಮೊದಲ ಒಂದು ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರವನ್ನು ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಇದೆ. ಸೊ ನೀವು ಈ ಥರ ನೋಡ್ಕೊತಾ ಹೋಗ್ಬೋದು. ಇದಾದ ನಂತರ ಮ್ಯಾಥಮೆಟಿಕ್ಸ್ನ ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲಿ ಎರಡು ಅಂತ ಕೊಟ್ಟಿದ್ದಾರೆ. ಸೊ ಈ ಎರಡು ಕೂಡ ನೀವು ಕೇರ್ಫುಲ್ ಆಗಿ ಒಂದೊಂದಾಗಿ, ಯಾಕಂದರೆ ಪ್ರತಿಯೊಂದು ವಿಷಯ ನಾವು ಡೀಟೇಲ್ ಆಗಿ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋದಾಗ ಮೆತ್ತಾಗಿ ಮೇಲಾಗಿ ನಮ್ಮ ಒಂದು ಸಬ್ಜೆಕ್ಟ್ ಹಿಂದೆ ಮ್ಯಾಥಮೆಟಿಕ್ಸ್ ಇರೋದಿಲ್ಲ. ಹೀಗಾಗಿ ನಾವು ಜಾಸ್ತಿ ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡೋದಾಗಲಿ ಇದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ಆಗೋದಿಲ್ಲ. ಸೊ ಮ್ಯಾಥಮೆಟಿಕ್ಸನ್ನು ನೋಡ್ಕೊಂಡ್ರೆ ಇದಾದ ನಂತರ ಸೈನ್ಸ್. ಸೈನ್ಸ್ನ ವಿಷಯದಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದು ಒಂದು ಮೊದಲೇ ಒಂದು ಪತ್ರಿಕೆ, ಇದು ಎಂಬತ್ತು ಅಂಕ, ಮೂರು ಗಂಟೆ ಹದಿನೈದು ನಿಮಿಷ. ಸೊ ಈ ಪ್ರಶ್ನೆ ಪತ್ರಿಕೆ ಇರುತ್ತೆ ನಿಮಗೆ ಮೂರು ಭಾಗ ಇರುತ್ತೆ, ಎ ಭಾಗ, ಬಿ ಭಾಗ ಮತ್ತು ಸಿ ಭಾಗ. ಭೌತ ವಿಜ್ಞಾನ, ರಸಾಯನ ವಿಜ್ಞಾನ ಮತ್ತು ಜೀವ ವಿಜ್ಞಾನ ಅಂತ ಈ ಥರ ಮೂರು ಭಾಗ ಇರುತ್ತೆ. ಮೂರು ಭಾಗದನ್ನ ಎಂಬತ್ತು ಅಂಕದೇ ಮೂರು ಭಾಗ ಇರುತ್ತೆ. ಸೊ ಈ ಭೌತ ವಿಜ್ಞಾನ ಪಾರ್ಟ್ ಎಲ್ಲಿ ಬರುತ್ತೆ, ಇಲ್ಲಿ ಏನಿರುತ್ತೆ ಅಂದರೆ ಮೂರು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಆ ಪೀನ ದರ್ಪಣವನ್ನು ಈ ಕೆಳಗಿನ ಯಾವ ಸಾಧನಗಳಲ್ಲಿ ಬಳಸ್ತಾರೆ ಅಂತ ಕೇಳಿದ್ದಾರೆ. ಎ ಟಾರ್ಚ್, ಬಿ ತಪಾಸಣಾ ದೀಪ, ಸಿ ವಾಹನ ಹಿನ್ನೋಟ ದರ್ಪಣ, ಡಿ ಕ್ಷೌರ ದರ್ಪಣ. ಸೊ ಈ ಥರದ ಪ್ರಶ್ನೆಗಳು. ಅದಾದ ನಂತರ ಮೇನ್ ಕ್ವಶನ್ ನಂಬರ್ ಟೂ ಅಲ್ಲಿ ಏನಿದೆ, ಆ ಎರಡು ಅಂಕದ ಒಂದು ಪ್ರಶ್ನೆ ಇರುತ್ತೆ. ಅದರ ಒಂದೊಂದು ಅಂಕದ ಎರಡು ಪ್ರಶ್ನೆ ಇರುತ್ತೆ, ನೇರವಾದ ಪ್ರಶ್ನೆಗಳು. ಆ ಬಲಗೈ ಹೆಬ್ಬೆರಳ ನಿಯಮವನ್ನು ನಿರೂಪಿಸಿ. ಐದನೇ ಪ್ರಶ್ನೆ, ನೀರಿನಲ್ಲಿ ಹಾಕಿದ ನಾಣ್ಯವು ಮೇಲೆ ಎದ್ದಂತೆ ಕಾಣುತ್ತದೆ ಏಕೆ ಅಂತ ಪ್ರಶ್ನೆ ಇದೆ. ಸೊ ಅದಾದ ನಂತರ ಮೇನ್ ಕ್ವಶನ್ ಥರ್ಡ್ ಅಲ್ಲಿ ಎರಡೆರಡು ಅಂಕದ ಎರಡು ಪ್ರಶ್ನೆಗಳಿರುತ್ತೆ. ನೋಡ್ತಾ ಹಾಕೋಣ ಅಲ್ಲಿ. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಫೋರ್ ಅಲ್ಲಿ ಮೂರು ಅಂಕದ ಮೂರು ಪ್ರಶ್ನೆಗಳು. ಸೊ ಇಲ್ಲಿ ನಿಮ್ಗೆ ಆಪ್ಷನ್ ಆಗಿ ಒಂದು ಪ್ರಶ್ನೆ ಇರುತ್ತೆ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆ ಇರುತ್ತೆ, ಒಂದೇ ಒಂದು ಅಂಕ ಇರುತ್ತೆ, ಇದು ಭೌತ ವಿಜ್ಞಾನದ್ದು. ಆ ನಂತರ ಐದು ಅಂಕದ ಒಂದು ಪ್ರಶ್ನೆ, ಒಂದು ನಾಲ್ಕು ಅಂಕದ, ಒಂದು ಐದು ಅಂಕದ್ದು. ಇದಾದ ನಂತರ ಬಿ ಪಾರ್ಟ್ ಸ್ಟಾರ್ಟ್ ಆಗುತ್ತೆ. ಬಿ ಪಾರ್ಟಲ್ಲಿ ರಸಾಯನ ವಿಜ್ಞಾನ ಅಂದರೆ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರುತ್ತೆ. ಮೊದಲು ಇಲ್ಲಿ ಕೂಡ ನಿಮ್ಗೆ ಸೇಮ್ ಇದೆ ನೋಡಿ, ಮೂರು ಮಲ್ಟಿಪಲ್ ಚಾಯ್ಸ್ ಇದೆ, ಒಂದೊಂದು ಅಂಕದ ಮೂರು ಪ್ರಶ್ನೆಗಳು, ಆಮೇಲೆ ಎರಡು ಅಂಕದ ಮೂರು ಪ್ರಶ್ನೆಗಳು, ಮೂರು ಅಂಕದ ಮೂರು ಪ್ರಶ್ನೆಗಳು ಆಪ್ಷನ್ ಆಗಿರುತ್ತೆ. ಆಮೇಲೆ ನಾಲ್ಕು ಅಂಕದ್ದು ಒಂದು ಪ್ರಶ್ನೆ ಇದೆ. ಇನ್ನು ನೆಕ್ಸ್ಟ್ ಪಾರ್ಟ್ ಸಿ ಅಲ್ಲಿ ಜೀವವಿಜ್ಞಾನ ಇದೆ, ಜೀವವಿಜ್ಞಾನ ಫಿಸಿಕ್ಸ್. ಇಲ್ಲಿ ಕೂಡ ಉಳಿದ ಪ್ರಶ್ನೆಗಳನ್ನ ನೀವು ನೋಡ್ತಾ ಹೋಗ್ಬೋದು. ಇದು ಸೈನ್ಸಿನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ನೋಡ್ಕೊಂಡ್ವಿ. ಇನ್ನು ಸೈನ್ಸಿನ ಎರಡನೇ ಮಾಡೆಲ್ ನೋಡ್ಕೊಳ್ಳಿ. ಇದು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ, ಎರಡು ಸಾವಿರದ ಇಪ್ಪತ್ತೈದರ ಅಭ್ಯಾಸ ಪತ್ರಿಕೆ ಎರಡು. ಇಲ್ಲಿ ಕೂಡ ಸೇಮ್ ಆಗಿರುತ್ತೆ ನಮಗೆ. ಸೇಮ್ ನಾವು ಏನು ಭಾಗವನ್ನು ನೋಡ್ತೀವಿ, part A, part B, part C. ಇದಾದ ನಂತರ ನಾವೀಗ ಕೊನೆಯ ಒಂದು ಪ್ರಶ್ನೆ ಪತ್ರಿಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೊನೆಯ ಎರಡು ಪ್ರಶ್ನೆ ಪತ್ರಿಕೆ ಇದೆ. ಒಂದು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು. ಸೊ ಸಮಾಜ ವಿಜ್ಞಾನ ಕೂಡ ಸೇಮ್, ಎಂಬತ್ತು ಅಂಕ, ಮೂರು ಗಂಟೆ ಹದಿನೈದು ನಿಮಿಷ. ಮೊದಲ ಎಂಟು ಪ್ರಶ್ನೆಗಳು ಎಂ ಸಿ ಕ್ಯೂ ಇರುತ್ತೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದರು ಅಂತ ಆಪ್ಷನ್ ಇದೆ. ಆಮೇಲೆ ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆಯ ಮುಖ್ಯ ಉದ್ದೇಶಗಳಿವೆ. ಆಮೇಲೆ ಭಾರತ ವಿದೇಶಾಂಗ ನೀತಿಯು ವಸಾಹತುಶಾಹಿತ್ವಕ್ಕೆ ವಿರುದ್ಧವಾಗಿದೆ ಏಕೆಂದರೆ ಅಂತ ಪ್ರಶ್ನೆಗಳಿವೆ. ಅದಾದ ನಂತರ ಮೇನ್ ಕ್ವಶನ್ ನಂಬರ್ ಸೆಕೆಂಡಲ್ಲಿ ನೇರವಾದ ಪ್ರಶ್ನೆಗಳು, ಒಂದೊಂದು ಅಂಕದ್ದು ಎಂಟು ಪ್ರಶ್ನೆ ಇರುತ್ತೆ. ತುಂಬ ಸಿಂಪಲ್ ಆಗಿ ಈಸಿಯಾಗಿರುತ್ತೆ. ಸೊ ಈಗ ಜಾಸ್ತಿ ಉತ್ತರವನ್ನು ಬರೀಬೇಕಾಗಿಲ್ಲ, ಒಂದು ವಾಕ್ಯದಲ್ಲಿ ಬರೆದ್ರೆ ಮುಂದಿನ ಪ್ರಶ್ನೆಗಳಿಗೆ ಉತ್ತರ ಮಾಡೋಕ್ಕೆ ನಿಮ್ಗೆ ಉತ್ತರ ಕೊಡಲಿಕ್ಕೆ ನಿಮಗೆ ಟೈಮ್ ಸಿಗುತ್ತೆ. ಒಂಬತ್ತನೇ ಪ್ರಶ್ನೆ, ಲಾರ್ಡ್ ವೆಲ್ಲೆಸ್ಲಿಯು ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ತೆರಳಬೇಕಾಯಿತು ಏಕೆ? ಆಮೇಲೆ ಹತ್ತನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣವೇನು? ಇದಾದ ನಂತರ ನೋಡಿ ಮತ್ತೆ ಎರಡು ಅಂಕದ ಎರಡು ಎರಡು ಪ್ರ ಎರಡು ಅಂಕದ ಒಟ್ಟಾರೆ ಎಂಟು ಪ್ರಶ್ನೆಗಳಿವೆ. ಹದಿನಾರು ಅಂಕವನ್ನು ಈ ಸೆಕ್ಷನ್ದಿಂದ ತಾವು ಈಸಿಯಾಗಿ ಪಡ್ಕೋಬೋದು. ಮೇನ್ ಕ್ವಶನ್ ನಂಬರ್ ಥರ್ಡ್ದಿಂದ ಇಲ್ಲಿ ಹದಿನೇಳನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಬೋಧನೆಗಳಾವು ಅಂತ ಕೇಳಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಜುನಾಗಢ ಸಂಸ್ಥಾನವು ಹೇಗೆ ಭಾರತದೊಂದಿಗೆ ವಿಲೀನಗೊಂಡಿತ್ತು? ಸೊ ಈ ಥರದ ಪ್ರಶ್ನೆಗಳು. ಆಮೇಲೆ ಮೂರು ಅಂಕದ ಒಂಬತ್ತು ಪ್ರಶ್ನೆ, ಒಟ್ಟಾರೆ ಇಪ್ಪತ್ತೇಳು ಅಂಕ. ನೋಡಿ, ಮೂರು ಅಂಕದ ಪ್ರಶ್ನೆಗಳು ತುಂಬಾನೇ ಕೇಳಿದ್ದಾರೆ ಇಲ್ಲಿ. ಇಪ್ಪತ್ತೇಳು ಅಂಕ ಪಾಸಿಂಗ್ ನಮಗೆ ಸೋಷಿಯಲ್ ಪಾಸ್ ಆಗಬೇಕು ಇಪ್ಪತ್ತೆಂಟು, ಬಟ್ ಇಪ್ಪತ್ತೇಳು ಅಂಕವನ್ನು ನಾವು ಇದೇ ಒಂದು ಪಾಠದಿಂದ ಪಡ್ಕೋಬಹುದು. ಆ ಮಾರ್ತಾಂಡವರ್ಮನ ಆಡಳಿತ ಭಾರತ ಆಡಳಿತ ಭಾರತ ಇತಿಹಾಸದಲ್ಲಿ ಪ್ರಮುಖ ಕಾಲಘಟ್ಟವಾಗಿ ಗುರುತಿಸಲ್ಪಡುತ್ತದೆ, ಸಮರ್ಥಿಸಿ ಅಂತ ಇದೆ. ಸೊ ಅದಾದ ನಂತರ ನಾವು ನಾಲ್ಕು ಅಂಕದ ಪ್ರಶ್ನೆ ಕೊಡ್ತೇವೆ, ಒಟ್ಟಾರೆ ನಾಲ್ಕಿರುತ್ತೆ. ಅಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿದೆ. ಆಮೇಲೆ ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಕಾರಣವಾದ ಅಂಶಗಳು ವಿವರಿಸಿ, ಇದೇ ಕೂಡ ನಿಮ್ಗೆ ಆಪ್ಷನ್ ಆಗಿರುತ್ತೆ. ಆಮೇಲೆ ಐದು ಅಂಕದ ಒಂದು ಪ್ರಶ್ನೆ ಇರುತ್ತೆ ಕೊನೆಯದಾಗಿ, ಅದು ನಿಮ್ಮ ಭಾರತ ನಕ್ಷೆನ ಭಾಗವನ್ನು ಗುರುತಿಸಿ ಅಂತಿರುತ್ತೆ. ಇಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಪಂಪಸಾಗರ, ಕೈಗಾ, ಭಾರತ ಹೆಬ್ಬಾಗಿಲು, ಸ ಸಿಲ್ ಸಿಲ್ಚಾರ್ ಇದೆ, ಸೂರಜ್ ಸೂರತ್ ಇದೆ, ರಾಬಿನಾಥ್ ರಾಮನಾಥಪುರಂ ಇದೆ. ಸೊ ಈ ಥರದ ಸ್ಥಳಗಳನ್ನ ಕೊಡ್ತಾರೆ. ಈಗಾಗಲೇ ನಾನು S S L C ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮ್ಯಾಪನ್ನು ಬಿಡಿಸಿ ಯಾವ ಥರ ಯಾವ ಇಂಪಾರ್ಟೆಂಟ್ ಪ್ಲೇಸ್ಗಳನ್ನ ಕೇಳ್ಬೋದು ಅಂತಕ್ಕಂಥ ಒಂದು ಸೆಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ನೀವು ಆ ವಿಡಿಯೋ ನೋಡಿದ್ರಿ ಅಂದರೆ ಓಕೆ, ನೋಡಿಲ್ಲ ಅಂದರೆ ಅದರ ಲಿಂಕ್ ಕಾಮೆಂಟ್ ಬಾಕ್ಸ್ ಹಾಕಿರ್ತೀನಿ, ನೋಡ್ಬೋದು. ನೆಕ್ಸ್ಟ್ ಈಗ ನಾವು ಸೋಷಿಯಲ್ ಸೈನ್ಸ್ನ ಎರಡನೇ ಒಂದು ಪ್ರಶ್ನೆ ಪತ್ರಿಕೆ ಹೋಗ್ತಾ ಇದ್ವಿ. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು. ಇಲ್ಲಿ ಕೂಡ ಮೊದಲ ಒಂದು ಎಂಟು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ನಾಗರಿಕ ಸೇವಾ ವ್ಯವಸ್ಥೆನ ಆಡಳಿತದಲ್ಲಿ ಜಾರಿಗೆ ತಂದವರು ಯಾರು? A Warren Hastings, B Lord Cornwallis, C Lord Dalhousie, D Robert Clive ಅಂತ ಇದೆ. ಸೊ ಆನಂತರ ಎರಡು ಅಂಕದ ಪ್ರಶ್ನೆ, ಒಂದೊಂದು ಅಂಕದ ಪ್ರಶ್ನೆಗಳು ನೇರ ಅಂದರೆ ವಿತೌಟ್ ಆಪ್ಷನ್ ಇರ್ತಕ್ಕಂಥ ಪ್ರಶ್ನೆಗಳು ಬಂದಾಗ ಇಲ್ಲಿ ಒಂಬತ್ತನೇ ಪ್ರಶ್ನೆಯಾಗಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣವೇನು? ಆಮೇಲೆ ಹತ್ತನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಕಾರಣವಾದ ಕಾಯ್ದೆ ಯಾವುದು ಅಂತ ಪ್ರಶ್ನೆಗಳಿವೆ. ಆಮೇಲೆ ಎಂಟು ಎರಡು ಅಂಕದ ಎಂಟು ಪ್ರಶ್ನೆಗಳಿರುತ್ತೆ. ಹದಿನೇಳನೇ ಪ್ರಶ್ನೆಯಲ್ಲಿ ಹೈದರಾಬಾದ್ ಸಂಸ್ಥಾನ ಭಾರತ ಒಕ್ಕೂಟದಲ್ಲಿ ಹೇಗೆ ವಿಲೀನಗೊಂಡಿತು? ಪ್ರಥಮ ಮಹಾಯುದ್ಧದ ಪರಿಣಾಮಗಳೇನು? ಸಾರ್ವಜನಿಕ ಆಡಳಿತವು ಸಾಮಾಜಿಕ ಭದ್ರತೆಯನ್ನು ಹೇಗೆ ದೃಢಪಡಿಸುತ್ತದೆ? ಆಮೇಲೆ ಮೂರು ಅಂಕದ ಪ್ರಶ್ನೆಗಳು ಒಟ್ಟಾರೆ ಒಂಬತ್ತಿರುತ್ತೆ. ಅದರಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಇದೆ. ಆಮೇಲೆ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಇದರಲ್ಲಿ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರವನ್ನು ವಿವರಿಸಿದೆ. ಭಾರತದಲ್ಲಿ ಅರಣ್ಯ ಕ್ಷೇತ್ರವು ನಿರಂತರವಾಗಿ ಇಳಿಮುಖವಾಗುತ್ತಿದೆ ಏಕೆ ಅಂತ ಇದೆ. ಸೊ ಐದು ಅಂಕದ ಪ್ರಶ್ನೆ ನೋಡಿದಾಗ ಅದು ಭಾರತ ನಕ್ಷೆ ಗುರುತಿಸೋದಿದೆ. ಪಾಕ್ ಜಲಸಂಧಿ, ಗೋವಿಂದ ಸಾಗರ, ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣ, ಇಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ ಅಂದರೆ ಇಪ್ಪತ್ತ್ಮೂರುವರೆ ಅಕ್ಷಾಂಶ ಏನಿದೆ ಉತ್ತರ ಅಕ್ಷಾಂಶ ಕೇಳಿದ್ದಾರೆ. ನೀಲಗಿರಿ, ಕೊಯ್ನಾ ಮತ್ತು ಕೊಂಕಣ ತೀರ. ಸೊ ಈ ಥರದ ಪ್ರಶ್ನೆಗಳನ್ನು ನೀವು ಆ ಕ್ವಶನ್ ಪೇಪರ್ಗಳನ್ನು ಇಲ್ಲಿರ್ತಕ್ಕಂಥ ಒಟ್ಟು ಹನ್ನೆರಡು ಪ್ರಶ್ನೆ ಪತ್ರಿಕೆನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಪ್ರಿಂಟೌಟನ್ನು ತೆಗೆದುಕೊಂಡು ಓದ್ಕೊಳ್ಳಿ, ಇಲ್ಲಾಂದರೆ ಮೊಬೈಲಲ್ಲೇ ಇವುಗಳನ್ನ ಕ್ವಶನ್ಗಳನ್ನು ನೋಡಿಕೊಂಡು ಈ ಪ್ರಶ್ನೆಗಳು ಯಾವ ಪಾಠದಿಂದ ಬಂದಿದೆ ಅಂತ ಆನ್ಸರ್ಗಳನ್ನ ನೋಡಿಕೊಂಡು ಒಂದು ನಿಮ್ಮದೇ ಆದ ಆನ್ಸರ್ ಶೀಟಲ್ಲಿ ಕೀ ಆನ್ಸರ್ಗಳನ್ನ ಬರ್ಕೊಂಡು ಇವುಗಳನ್ನ ಈ ಇಷ್ಟು ಓದ್ಕೊಂಡ್ರೆ ನಿಮ್ಮ ಎಕ್ಸಾಮ್ಗಳಲ್ಲಿ ಸಾಕಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ಬೋದು. ಸೊ ಈಗಾಗಲೇ S S L C ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಡಿಸ್ಟಿಕ್ನ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಬೇರೆ ಬೇರೆ ಜಿಲ್ಲೆಯಲ್ಲಿ ನಡೆದಂಥ ಪ್ರಿಪರೇಟರಿ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳು ಮತ್ತು ಕೀ ಆನ್ಸರ್ ವಿಡಿಯೋಗಳನ್ನ ಈಗಾಗಲೇ ಮಾಡಿದ್ದೀನಿ. ಸೊ ಈ ಪ್ರಶ್ನೆ ಪತ್ರಿಕೆಗಳ ಲಿಂಕ್ ಕಾಮೆಂಟ್ ಬಾಕ್ಸ್ ಇರುತ್ತೆ, ಸೊ ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು, ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you all for watching the video. If you like the video, subscribe to our channel to get more videos. Thank you all.